ಈ ಸತ್ಯಜಿತನಿಗೆ ಬಡ ಹೆಂಗಸರ ಮೇಲೆ ಕಾಮ ಕ್ರೀಡೆ ಅವರೆಂದರೆ ಬಹಳಷ್ಟು ಇಷ್ಟ. ಪದೇ ಪದೇ ಅದೇ ಹಳೆ ಹಣ್ಣುಗಳ ರುಚಿಯನ್ನು ಸವಿದು ಸಾಕಾಗಿದೆ. ಇವತ್ತು ಯಾವುದಾದ್ರೂ ಒಂದು ಹೊಸ ಹಣ್ಣನ್ನು ರುಚಿ ಸವಿಯಲೇಬೇಕು. ಓಹೋ, ಇತ್ತ ಕಡೆ ಬರುತ್ತಿದ್ದಾಳೆ ಆ ಬಡ ಬಿಕಾರಿ ಶಿವಣ್ಣನ ಹೆಂಡತಿ. ಇವತ್ತು ಈ ಹೆಣ್ಣಿನ ರುಚಿಯನ್ನು ಸವಿಯಲೇಬೇಕು. ಒಪ್ಪಿದರೆ ಸರಿ, ಒಪ್ಪದಿದ್ದರೂ ಸರಿ, ಇದ್ದೇ ಇದೆಯಲ್ಲ ಬಲಾತ್ಕಾರ. ಏ ನಿಲ್ಲು.
ಯಾರು ನೀವು?
ಈ ಊರ ಸತ್ಯಜೀತ, ಸತ್ಯವನ್ನು ನ್ಯಾಯದಿಂದ ದುಡಿಯುತ್ತಿರುವ ಸತ್ಯಜೀತ.
ನನ್ನಿಂದ ನಿಮಗೇನಾಗ್ಬೇಕಾಗಿದೆ?
ಏ, ನಿನ್ನಿಂದ ನನಗೇನ ಬೇಕಾಗಿಲ್ಲ ಕಾವೇರಿ, ನೀನು ನನಗೆ ಬೇಕು.
ಥು, ನೀಚ.
ಮಂದಾರ ಪರ್ವತದಂತೆ ತಗ್ಗು ದಿನ್ನೆಗಳನ್ನು ತುಂಬಿಕೊಂಡಿರುವ ಈ ನಿನ್ನ ದೇಹವನ್ನು ಸವಿಯಲೇಬೇಕು.
ಒಂದು ಅಮಾಯಕ ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡೋದಕ್ಕೆ ನಾಚಿಕೆ ಆಗುದಿಲ್ವಾ ನಿನ್ನ ಹೆಸೆ ಜನ್ಮಕ್ಕೆ?
ಇಂಥ ಅಮಾಯಕ ಹೆಣ್ಣುಗಳ ಜೊತೆ ಸರ್ಸವಾಡಿಯ ನನಗೆ ಅಭ್ಯಾಸ.
ಎಲ್ಲೋ ಭಂಡ, ಮಗಳಂತಿರೋ ನನ್ನ ಮೇಲೆ ಕಾಮದಾಹ ತೀರಿಸಿಕೊಳ್ಳಲು ಬರುತ್ತಿರುವೆ ಅಲ್ಲ, ಈ ವಿಷಯವೇನಾದ್ರೂ ನನ್ನ ಮೈದನಿಗೆ ಗೊತ್ತಾದ್ರೆ ನಿನ್ನ ರಕ್ತವನ್ನೇ ಕುಡಿಯುತ್ತಾನೆ, ಎಚ್ಚರ.
ರಕ್ತ, ನಿನ್ನ ರಕ್ತ ಕುಡಿಯಲು ಅಷ್ಟು ಪುಂಡನೆ, ಅಷ್ಟು ಧೈರ್ಯ ಅವನಿಗಿದೆ ಏನು?
ಬರೀ ಪುಂಡನಲ್ವೋ, ನಿನ್ನಂತ ಭಂಡ ಶ್ರೀಮಂತರ ಪಾಲಿಗೆ ಮಿಂಡ.
ಮಿಂಡ! ಆ ಮಿಂಡನನ್ನು ನನ್ನ ಕಾಲು ಕೆಳಗೆ ಹಾಕಿ ತುಳಿದು ನಾ ನಿನ್ನ ಮಿಂಡನಾಗುವೆ ಬಾರ.
ಏಯ್! ನೀ ನನ್ನನ್ನು ಮುಟ್ಟಲು ಬಂದಿದ್ಯಾ ಆದ್ರಿ ನಿನ್ನ ಮೈ ಚರ್ಮ ಸುರಿದು ನನ್ನ ಕಾಲಲ್ಲಿ ಚಪ್ಪಲಿಯನ್ನಾಗಿ ಮಾಡಿಕೊಳ್ಳಬೇಕಾಗುತ್ತೆ. ಇದಕ್ಕೂ ಮೀರಿ ನೀ ನನ್ನನ್ನು ಕೆಣಕಲು ಬಂದಿದ್ದೆ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಾಗುವುದಿಲ್ಲ, ಎಚ್ಚರ.
ಎಚ್ಚರ! ಎಚ್ಚರ ಕೊಟ್ಟು ಮತ್ತೆ ಉತ್ತರಿಸಿದರೆ ಎತ್ತಬೇಕಾಗುತ್ತೆ ನಿನ್ನ ಸೀರೆಯನ್ನು.
ಒಲ್ಲದ ಹೆಣ್ಣಿಗೆ ಒತ್ತಾಯ ಮಾಡಲು ಬಂದಿದ್ದೆ ಆದ್ರೆ ಈ ಗರತಿಯಿಂದ ನಿನಗಾಗುವುದು ಚಪ್ಪಲಿ ದಂಡ.
ಗರತಿ? ನಾನು ಆ ಗರತಿಯರಿಗೆ ಹುಟ್ಟಿ ಬಂದಿರುವ ಮೆಂಡ. ನಮ್ಮಂತ ಶ್ರೀಮಂತರ ಮಲಗಿಕೊಂಡು ಹಾದರ ಮಾಡಿ ಗರತಿ ಎಂಬ ಶಬ್ದಕ್ಕೆ ಕಳಕ ತಂದಿರುವ ಈ ಗರತಿಯರೇ, ಆ ಕಾವೇರಿ ಬಾ.
ನೋಡು,
ಬಂದು ಎಷ್ಟೋ ಹೆಣ್ಣುಗಳು ನನ್ನ ತಾವಾಗಿ ನನ್ನ ಸುಖ ಕೊಟ್ಟಿರುವಾಗ ನೀನೇಕೆ ಹಠ ಮಾಡುತ್ತಿರುವೆ? ಬಾ ಕಾವೇರಿ ಬಾ.
ಏಯ್, ನೀನು ತಿಳಿದುಕೊಂಡಂತ ಹೇಸಿ ಹೆಣ್ಣು ನಾನಲ್ವೋ? ಸೂಳೆಯರ ಓಣಿಯನಲ್ಲಿ ಒಬ್ಬಳಾದ್ರೂ ಗರತಿ ಇರುತ್ತಾಳೆ ಎಂಬುದು ನಿನಗೆ ನೆನಪಿರಲಿ.
ಅಂತ ಗರತಿಯರಿಗೆ ನಾನು ಆಗಬೇಕು ಕಾಮುಖದ ಕಣ್ಣಿನ ಕಾಮಣ್ಣ.
ಆ ನಿನ್ನ ಕಾಮನ 3 ದಿನ ಮೆರೆದು ಕೊನೆಗೆ ಸುಟ್ಟು ಬೂದಿಯಾಗಿ ಹೋದಂತೆ ನಿನ್ನ ಕಾಮವನ್ನು ಸುಟ್ಟು ಬೂದಿ ಮಾಡುತ್ತಾರೆ ಈ ಗರತಿಯರು.
ಸೊಮ್ಮನೆ ಕಾಲಹರಣ ಮಾಡಬೇಡ ಕಾವೇರಿ, ಬಂದು ನನ್ನೊಂದಿಗೆ ಒಂದಾಗು.
ಬೇಡ, ದಯವಿಟ್ಟು ನನ್ನನ್ನು ಬಿಟ್ಬಿಡು, ನಾನು ಹೋಗ್ಬೇಕು, ನಾನು ನೀರಿಗೆ ಹೋಗ್ಬೇಕು, ದಾರಿ ಬಿಡು.
ನೀರಿಗೆ ಹೋಗ್ಬೇಕು. ಊರಿಗೆ ಬಂದವಳು ನೀರಿಗೆ ಬರಲೇಬೇಕು ಕಾವೇರಿ. ಅದಕ್ಕೋಸ್ಕರ ನಾನು ಇಷ್ಟು ದಿವಸ ಕಾದೆ. ರಂಬೆ ಊರ್ವಶಿ ಮೇಲಗಿರನ್ನು ಮೀರಿಸಿರುವ ಈ ಸುರಸುಂದರಾಂಗಿಯನ್ನು ಬಿಟ್ಟರೆ ಇಲ್ಲಿ ಕುಳಿತಿರುವ ಗಂಡಸರು ನನಗೆ ಚಂಡನೆಂದು ಕರೆಯುತ್ತಾರೆ. ಬಾ ಕಾವೇರಿ ಬಾ.
ಏಯ್, ಇದಕ್ಕೂ ಮೀರಿ ನೀ ನನ್ನನ್ನು ಮುಟ್ಟಲು ಬಂದಿದ್ಯಾ ಆದ್ರೆ ಆ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದಂತೆ ನನ್ನ ಮೈದು ನಾನಿನ ಮಗಳನ್ನು ಅಪಹರಿಸಿಕೊಂಡು ಹೋಗುತ್ತಾನೆ. ಎಚ್ಚರ.
ಏ, ಯಾವನು ಬರುತ್ತಾನೆ ನೋಡೇ ಬಿಡುತ್ತೇನೆ.
ಏನು ಮಾಡಬೇಡ. ಅಯ್ಯೋ, ಯಾರಾದ್ರೂ ಕಾಪಾಡಿ.
ಲೇ, ಒಲ್ಲದ ಹೆಣ್ಣಿಗೆ ಒತ್ತಾಯಿಸಿ ಮಾತಾಡುವ ಬೋಳಿ ಮಗನೇ, ಯಾರೋ ನೀನು?
ನನ್ನ ಕೆಲಸದಲ್ಲಿ ಅಡ್ಡಿಯಾಗುತ್ತಿರುವೆಯಲ್ಲ, ನೀನ್ಯಾವನಲ್ಲ ಬೇಕು ನನ್ನ ಮಗನೇ.
ನಿಮ್ಮಂತ ಭಂಡ ಪುಂಡರನ್ನ ಸಮಾಧಿ ಕಟ್ಟಲು ಬಂದಿರುವ ಗಂಡು ನಾನು.
ಗಂಡು ನಿಮ್ಮಂತ ಗಂಡರಿಗೆ ಮೆಂಡರಾಗಿ ಮೆರೆಯುತ್ತಿರುವ ಮೆಂಡ ಬೇಕಾ ನಾನು.
ಲೇ ಮಿಂಡನ ಮಗನೇ, ನಿಮ್ಮಂತ ಬಂಡ ಪುಂಡರನ್ನ ಮೆಟ್ಟಿ ಹಾಕಿ ಇಂಥ ಸಾಧ್ವಿ ಶಿರೋಮಣಿಯನ್ನ ರಕ್ಷಿಸಲು ಬಂದಿರುವ ಕೃಷ್ಣ ನಾನು.
ಎಷ್ಟ ಆ ದ್ರೌಪದಿಯನ್ನು ಸೀರೆ ಮಾಡ.
ಯದಾ ಯದಾ ಹಿ ಧರ್ಮಶಃ ಗ್ಲಾನಿರ್ಭವತಿ ಭಾರತಿ ಅಭ್ಯುತ್ಥಾನಮ ಧರ್ಮಶಃ ಪರಿತ್ರಾಣಾಯ ಸಾಧುನಾಯ್ ಸಂಭವಾಮಿ ಯುಗೆ ಯುಗೆ ಯುಗೆ. ಲೇ ಸತ್ಯಜೀತ, ಆ ದ್ವಾಪರಯುಗದ ಕೃಷ್ಣ ಕೈಲಿ ಚಕ್ರ ಹಿಡ್ಕೊಂಡು ದುಷ್ಟರ ಸಂಹಾರ ಮಾಡಿದ. ಆದ್ರೆ ಈ ಮಣ್ಣಿಕೇರಿ ಕೃಷ್ಣ ಕೈಯಲ್ಲಿ ಕೊಡ್ಲಿ ಹಿಡಿದು ನಿಮ್ಮನ್ನ ಸಂಹಾರ ಮಾಡಿ ಬಿಸಿ ರಕ್ತ ಕುಡಿದು ಬಿಟ್ಟಾನು. ಎಚ್ಚರ
ಎಚ್ಚರ! ನನಗೆ ಎಚ್ಚರ ಕೊಟ್ಟ ಮೊದಲನೇ ಗಂಡು ನೀನು. ನಿನ್ನ
ಮೂರ್ಖ ಶಿಖಾಮಣಿಯೇ, ಯಾರು ಇಲ್ಲ ತಿಳ್ಕೊಂಡು ಈ ಅಬಲೆ ಎಣ್ಣೆ ಮೇಲೆ ಬಲಾತ್ಕಾರ ಮಾಡ್ತಿದ್ಯಲ್ಲ, ನಾಸ್ಯಾಗುಲು ನಿನ್ನ ಜನ್ಮಕ್ಕೆ.
ನಾಚಿಕೆ.
ಇಲ್ಲ ಅಂದ್ರೆ ಏನು ಮಾಡ್ತೀಯೋ? ಏಯ್
ಏಯ್, ಇದು ಒಂದು ಸಾರಿ ಹೋಗಲಿ, ಇನ್ನು ಇದ್ದೇ ಇದೆಯಲ್ಲ ಆ ಯಮಧರ್ಮ, ನಾನಾಗುವೆ ಯಮಧರ್ಮ.
ಏಯ್, ನೀನು ಯಮ ಧರ್ಮನಾದ್ರೆ ನಿನ್ನ ಪಾಲಿಗೆ ನಾನು ಗಡ್ಡ ಸರ್ಪವಾಗಿ ಬರ್ತೀನಿ. ಇಲ್ಲಾಂದ್ರೆ ಏನು ಮಾಡ್ತೀಯೋ? ಏಯ್, ನಿನ್ನ ನರವನ್ನು ಕಡಿದು ಮಾಂಸವನ್ನು ಹಾಕಿ 10 ಕಾಗೆಗಳಿಗೆ ಹಂಚಿ ಬಿಡ್ತೀನಿ, ಹುಷಾರ್. ಏಯ್, ಹೋಗಲೇ ನಾಲ್ಕು ನನ್ನ ಮಗನೇ, ಹೋಗ. ಈ ಗಂಡು ಮೊದಲನೇ ಸರಿ ಬಂದ್ರೆ ವಾರ್ನ್ ಮಾಡಿ ಹೋಗ್ತಾ ಇದ್ದೇನೆ, ಎರಡನೇ ಸರಿ ಬಂದ್ರೆ ಆರ್ಡರ್ ಮಾಡ್ತೀನಿ. ಅಷ್ಟಕ್ಕೂ ತಿತ್ಕೊಳ್ಳಿಲ್ಲ ಅಂದ್ರೆ ಕೊನೆ ಸರಿ ಬರ್ತೀನಿ, ನಿನ್ನ ಕೊಯ್ದು ಹಾಕಿ ಹೋಗ್ಬಿಡ್ತೀನಿ.
ತೀವ್ರ ಬಂದ ಹಾಕಿ ಬಂತು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ಯಪ್ಪ. ಯಾರಪ್ಪ ನೀನು?
ನೋಡಮ್ಮ, ನನ್ನ ಹೆಸರು ಮಂಜುನಾಥ ಅಂತ. ಎಲ್ಲ ಜನರು ಮಂಜ ಮಂಜ ಅಂತ ಕರೀತಾರೆ. ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು?
ಏನಿಲ್ಲಪ್ಪ, ನಿನ್ನ ಹಾಗೆ ನನಗೂ ಕೂಡ ಮಂಜುನಾಥ ಅಂತ ಮೈದುನ ಆಯ್ತಾ. ಎಷ್ಟೋ ವರ್ಷಗಳ ಹಿಂದೆ ಮನೆ ಬಿಟ್ಟು ಹೋದವನು ಇನ್ನೂವರೆಗೂ ಮನೆಗೆ ಬಂದಿಲ್ಲ. ಅದಕ್ಕೆ ಅವನ ನೆನಪಾಯ್ತು ಅಷ್ಟೇ.
ಅಂದ ಹಾಗೆ ನೀನಾರಮ್ಮ ತಾಯಿ?
ಈ ಊರಿನ ಬಡ ರೈತನಾಗಿರುವ ಶಿವನನ ಧರ್ಮ ಪತ್ನಿ ಕಾವೇರಿ ಅಂತ.
ಅಂದ್ರೆ ನೋಡಮ್ಮ, ನಾನು ಕೂಡ ಅದೇ ಶಿವಣ್ಣನ ತಮ್ಮ ಮಂಜುನಾಥ. ಹೌದೊತ್ತಿಗೆ?
ಅಂದ್ರೆ ನೀನು ನೀನು ನನ್ನ ಮೈದುನ ಮಂಜು ಏನಪ್ಪ?
ಹೌದಮ್ಮ, ಅಣ್ಣನ ಜೊತೆ ಯಾವುದೋ ಒಂದು ಮಾತಿಗೆ ತಿರುಕಿಟ್ಟು ಮನೆ ಬಿಟ್ಟು ಹೋದ ಮಂಜು. ಆಶೀರ್ವಾದ ಮಾಡೋ ಅತ್ತಿಗೆಮ್ಮ.
ಆಯ್ತು, ನಿನ್ನ ನೋಡಿದ್ರಿ ನಿಮ್ಮನ್ನ ಎಷ್ಟೊಂದು ಖುಷಿ ಪಡ್ತಾರೋ ಗೊತ್ತಿಲ್ಲ. ಅದಕ್ಕೆ ನಡಿಯಪ್ಪ, ಬೇಗ ಮನೆಗೆ ಹೋಗೋಣ ಬಾರಪ್ಪ.
ಬರ್ತೀನಮ್ಮ, ಬರ್ತೀನಿ. ನಂದೊಂದು ಮುಖ್ಯವಾದ ವಿಷಯ ಇದೆ, ಆ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಹಾ ಅತ್ತಿಗೆ, ಇಲ್ಲಿ ನಿಮ್ಮನ್ನು ಹಾಳು ಮಾಡ್ಲಿಕ್ಕೆ ಬಂದಂತ ಆ ಮನೆ ಮುರುಕ ಲೀಚ ಲಪ್ಪಂಗ ಲುಚ್ಚ ಯಾರವನು?
ಅವನು ಈ ಊರಿನ ಅಗರ್ಭ ಶ್ರೀಮಂತನಾಗಿರುವ ಸತ್ಯಜೀತ್ ಅಂತ.
ಲೇ ಸತ್ಯಜೀತ, ಇವಳು ನನ್ನ ಅತ್ತಿಗೆ ಅಂತ ಗೊತ್ತಿಲ್ಲದಿದ್ರೂ ನಾನು ನಿನ್ನನ್ನ ಸಂಹಾರ ಮಾಡಲು ಬಂದೆ. ಇನ್ನು ಮೇಲೆ ನನ್ನ ಅತ್ತಿಗೆ ಮೇಲೆ ಕಣ್ಣು ಹಾಕಿದರೆ ಏಯ್, ನೀನ್ ಆಕಾಶದಲ್ಲಿರು, ಹತ್ತಾಗಿ ಹಾರಿ ಬರ್ತೀನಿ. ಪಾತಾಳದಲ್ಲಿರು, ಆದಿಶೇಷನಾಗಿ ಹೊತ್ತು ಬರ್ತೀನಿ. ಸತ್ಯಜಿತ ನನ್ನ ಮಗನೇ, ಒಂದು ವೇಳೆ ನಿನ್ನ ತಾಯಿ ಗರ್ಭದಲ್ಲಿದ್ದರೂ ಸರಿ, ಆ ಗರ್ಭವನ್ನು ಸೀಳಿ ನಿನ್ನ ರುಂಡ ಹೊರ ತೆಗೆದು ಆ ರುಂಡವನ್ನು ನಮ್ಮ ಹೊಲದಲ್ಲಿರುವ ಬನ್ನಿ ಮಹಂಕಾಳಿ ಗಿಡಕ್ಕೆ ಕಟ್ಟಿ ಆ ನಿನ್ನ ರುಂಡಕ್ಕೆ ನಮ್ಮನ್ನ ಶಿವನ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಮೆರವಣಿಗೆ ಮಾಡದಿದ್ರ ನಾನು ಈ ಕಾವೇರಮ್ಮನ ಮೈದುನ ಮಂಜನೇ ಅಲ್ಲ.
ಹಾಗಾದ್ರೆ ನಿನ್ನ ಗುರಿಯನ್ನು ಸಾಧಿಸೋವರೆಗೂ ನೀನು ಮನೆಗೆ ಬರುವುದಿಲ್ಲೇನಪ್ಪ? ಆಯ್ತಪ್ಪ, ಆ ದೇವರು ನಿನ್ನನ್ನ ಚೆನ್ನಾಗಿಟ್ಟಿರ್ಲಿ.
ಆಯ್ತಮ್ಮ, ಆಯ್ತಮ್ಮ, ಹೋಗಿ ಬಾಮ್ಮ.
ಸರಿ, ನಾನಿನ್ನ ಹೋಗಿ ಬರ್ತೀನಪ್ಪ.
ದುಡ್ಡಿನ ಎಂದು ದುಡ್ಡಿನ ದುರಹಂಕಾರದ ಮೇರಿತೀಯನೋ ಮಗನೇ ಸತ್ಯಜೀತ. ಸಿರಿವಂತಿಕೆ ಅನ್ನೋದು ಮಧ್ಯಾಹ್ನ ಬಿಸಿಲಿದ್ದ ಹಾಗೆ, ಮಧ್ಯಾಹ್ನ ಹೋದ ಮೇಲೆ ಮತ್ತೆ ಸಂಜೆ ಬಂದೇ ಬರುತ್ತೆ. ಹಾಗೆ ನಿನ್ನ ಶ್ರೀಮಂತಿಕೆ ಹೆಣ್ಣು ಮಕ್ಕಳ ನಡುವೆಗೆ ಸೆರಗಿದ್ದಂಗ. ಅರ್ಥ ಮಾಡ್ಕೊಂಡು ಜೀವನ ಮಾಡು. ನೀನ್ ಯಾವ ಸೀಮೆ ಸಾಹುಕಾರನೋ? ಮನೆ ಮುಂದೆ ಕಾರು ಹಿತ್ತಲಾಗ ಬೋರ್ ಇದ್ದವನು ಸಾಹುಕಾರಲ್ಲ. ದೀನ ದಲಿತರಿಗೆ, ಅಂಧರಿಗೆ, ಅನಾಥರಿಗೆ ದಾನ ಮಾಡಿ ಇತ್ತೀಚೆಗೆ ತೀರ್ಕೊಂಡ್ರಲ್ಲ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ನಿಜವಾದ ಶ್ರೀಮಂತರು. ನೀನ್ಯಾವ ಶ್ರೀಮಂತನೋ? ನೀನ್ಯಾವ ಶ್ರೀಮಂತ? ನಿನಗೆ ಇನ್ನು ಮುಂದೆ ನನ್ನ ಎಕ್ಕಡ ಪೂಜೆನೇ ಸರಿ. ಬರ್ತೀನಿ ಮಗನೇ. ಹೌದಲ್ಲ, 17 ವರ್ಷದ ಹಿಂದೆ, 17 ವರ್ಷದ ಹಿಂದೆ ನಮ್ಮ ಅಣ್ಣನ ಜೊತೆ ಕೊಂಚ ಮಾತಿಗಾಗಿ ಜಗಳಾಡಿ ಹೋಗಿಬಿಟ್ಟೆ. ಇವತ್ತಿಗೆ ಇವತ್ತಿನ ನನ್ನ ಅತ್ತಿಗೆ ಸಿಕ್ಕಳು. ಅತ್ತಿಗೆ ಆಶೀರ್ವಾದ ಬಲದಿಂದ, ಈ ಗ್ರಾಮ ದೇವತೆ ಆಶೀರ್ವಾದ ಬಲದಿಂದ ಮುಂದೊಂದು ದಿನ ನಮ್ಮ ಅಣ್ಣನ ಜೊತೆ ಕೂಡಿ ನಮ್ಮ ಅಣ್ಣ ತಮ್ಮ ಅತ್ತಿಗೆಲ್ಲರೂ ಒಂದೇ ಮನೆಯಲ್ಲಿ ಸುಖವಾಗಿ ಬಾಳ್ತೀವಿ. ಅದಕ್ಕೆ ತಂದೆ ಕಾಪಾಡಿ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು. ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ ತಂದೆ ರುದ್ರಮುನಿ ಸ್ವಾಮಿ ಬೇಗ ಬಾ. ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ. ಮುಗಿಲಿನ ಚುಕ್ಕಿ ಹಾಗೆ ತೇಲಾಡಿ ಬಾರೋ ದೇವ, ಹಾರುವ ಹಕ್ಕಿಯಾಗಿ ಹಾರಿ ಹಾರಿ ಬಾ. ಮುಗಿಲಿನ ಚುಕ್ಕಿ ಹಾಗೆ ತೇಲಾಡಿ ಬಾರೋ ದೇವ, ಹಾರುವ ಹಕ್ಕಿಯಾಗಿ ಹಾರಿ ಹಾರಿ ಬಾ ತಂದೆ ರುದ್ರಮುನಿ ಸ್ವಾಮಿ ಬೇಗ.